ಯಾನೆಲ್ಲ ಇಪ್ಪಣ ನಮ್ಮ ಮೀಯರ್ನೇ ಇಜ್ಜಿ ಸರಿಯಾತೆ ಎಲ್ಲ ಸುರುಡ್ದು ಮೀಕ ಮೈಸೂರುದ ನೀರದ. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 8:15 ಆಯಿತು. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು ಪಿರಿ ಪಿರಿ. ಅದೇ ರೀತಿ ನಮ್ಮ PG set ಆಯಿತು. ನೀವೇ ನೋಡಿ, PG ತರ ಇಲ್ಲ, ನೋಡ್ಲಿಕ್ಕೆ ಒಂದು ರೂಮ್ ತರ ಉಂಟು. ಆಚೆ ಸೈಡ್ ಎಂತ ಇಲ್ಲ, ಒಂದು ಅಡಿಕೆ ಹಾಕುವ ಪತ್ತಾಯ ತರ ಉಂಟು ನೋಡಿ ಅಂತೆ. ಒಂದು ರೂಮ್ ತರ ಉಂಟು. ಚಿಕ್ಕ ಒಂದು ಫ್ಯಾನ್ 5,000 ರೂಪಾಯಿಗೆ. ಇದಕ್ಕೆ ಪರ್ ಮಂತ್ 5,000 ರೂಪಾಯಿ ಕೊಡಬೇಕು. ಒಂದು ಇದರಲ್ಲಿ ಗಂಟೆ 6:05 ಆಗಿದೆ. ಅದೇ ರೀತಿ ಈಗ ಊಟ ಮಾಡುವ. ಒಳ್ಳೆ ರೀತಿಯಲ್ಲಿ PGಯಿಂದ ಸಿಕ್ಕಿದ ಒಂದು ಊಟ, ಕೋಳಿ ಪದಾರ್ಥ ಮತ್ತು ಬಿಳಿ ಅನ್ನ. ನೋಡಿ, ಬೊಳ್ದರಿತ ಒಣಸುಲ ಕೋರ್ದೈಪುಲ. ಕೋರ್ದೈಪ ಎಂಚೊಂಡು ಉಂಟುಂಡ ಕಲ್ಪನೆದ ಕಲ್ಪನೆ ಗೊತ್ತು ನಿಕ್ಲೆಗ್, ಕಲ್ಪನೆ ಕೋರ ಕೆಲಸ ಮಾಡಲಿಕ್ಕೆ ಗೊತ್ತು. ಆ ಟೈಪ್ ಉಡುಪು ಹಿಂದಿ ಮಂಚ ಎಂಚೊಂಡು ತೂಕ. ನಾನು ಈಗ PGಯಲ್ಲಿ ಇದ್ದೇನೆ. ಮೈಸೂರಿನಿಂದ 11 ಕಿಲೋಮೀಟರ್ ದೂರದಲ್ಲಿ ಒಂದು ಊಟಗಲ್ಲು ಅಂತ ಹೇಳ್ತಾರೆ, ಅಲ್ಲಿ ಇದ್ದೇನೆ PGಯಲ್ಲಿ. PGಗೆ ತಿಂಗಳಿಗೆ 5,000 ರೂಪಾಯಿ, ಅಡ್ವಾನ್ಸ್ 5,000 ರೂಪಾಯಿ ಕೊಟ್ಟಿದ್ದೇನೆ. ನಾನು ಅಂತೂ ಫ್ರೆಂಡ್ ಇರುವುದು. ಅದೇ ರೀತಿ ಈ ಒಂದು ಚಿಕ್ಕ ಒಂದು PG ನೋಡ್ಲಿಕ್ಕೆ ಒಳ್ಳೆದಿಲ್ಲ, ಒಂದು ರೂಮ್ ತರ ಉಂಟು, ಚಿಕ್ಕ ಫ್ಯಾನ್, ಎಲ್ಲದು ಚಿಕ್ಕದು ಚಿಕ್ಕದೇ. ಅದೇ ರೀತಿ ಊಟ ಮಾಡುವ. PGಯ ಊಟ ಕೋಳಿ ಪದಾರ್ಥ ಮತ್ತು ಸ್ವಲ್ಪ ಬಿಳಿ ಅನ್ನ. ಇದು ನಮಗೆ ಅಷ್ಟು ಒಳ್ಳೆದಾಗುದಿಲ್ಲ, ಯಾವ ರೀತಿಯಲ್ಲಿ ಉಂಟಂತ ಒಮ್ಮೆ ಟೇಸ್ಟ್ ಮಾಡುವ. ಎಂಚೊಂಡು ತೂಕ. ಒಂದು ಕೋರಿತ ತುಂಡು, ಬದನದ ತುಂಡತ್ತ, ಕೋರಿದ ತುಂಡು. PGಡ್ ಇಂಚನೆ ಉಪ್ಪು ಎಂಕ್ಲು ಬತ್ತಿನ ಕೋರಿದ ಇಪ್ಪು ಅಂತ ನನಗೆ PGಡ್ ಎಂಚೊಂಡು ತೂಕ. ತೊಂದರೆ ಫುಲ್ ಮಸಾಲೆ ಮಾಡ್ತಾರೆ, ಕಡೆದು ಕುಡಿದಾರಲ್ಲಿ ಮಸಾಲ ಮಾಂದು. ಒಂದು PGದ ಒಣಸು ಫ್ರೆಂಡ್ಸ್, ಕೋರ್ದ ಕಜಿಪುಲ ಬೊಲ್ದಾರಿತ ಒಣಸುಲ. ಈ ಪಾತ್ರೆ ಇರ್ಪಣೆ ಸ್ವಲ್ಪ ಚಂದ ಮುಲ್ಪದ ಆಯ್ತಾ ಪಾತ್ರೆ. ಚಿಕ್ಕ PG, ಆದ್ರೆ ಇದು PG ಅಲ್ಲ, ಇನ್ನು ರೂಮ್ ತರ ಇರುದು. ಗಡಿಯಾರ ಉಂಟು, ಫ್ಯಾನ್ ಉಂಟು, ಬಲ್ಬ್ ಉಂಟು, ಸ್ವಿಚ್ ಉಂಟು, ಪ್ಯಾಂಟ್ ಉಂಟು, ಮತ್ತೊಂದು ಸ್ಟ್ಯಾಂಡ್ ಉಂಟು, ಮತ್ತೊಂದು ಮಂಚ ಉಂಟು. ಇನ್ನೊಂದು ಮಂಚ ಆಚೆ ಸೈಡಲ್ಲಿ ಉಂಟಂತೆ, ಅವರು ತರ್ತಾರಂತೆ. ಇದಕ್ಕೆ ತಿಂಗಳಿಗೆ 5,000 ರೂಪಾಯಿ ಕೊಡಬೇಕು ಫ್ರೆಂಡ್ಸ್. ಊಟ ಮಾಡಿ ಮತ್ತೆ ಸಿಗುವ, ಸಿಕ್ಕಿದ್ರೆ, ಇಲ್ಲದ್ರೆ ನಾಳೆ ಸಿಗುವ. ಇದೊಂದು PGಯ ಲುಕ್.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ? ಬೆಳಿಗ್ಗೆ 6:45. ಒಳ್ಳೆ ರೀತಿಯಲ್ಲಿ ಚಳಿ ಉಂಟು. ನಮ್ಮ ರೂಮಿನಿಂದ, ನಮ್ಮ PGನಿಂದ ಹೊರಗಡೆ ವ್ಯೂ ಪಾಯಿಂಟ್ ಈ ರೀತಿ ಉಂಟು. ಫುಲ್ಲು PG building room ಇರುವುದು ನೀವೇ ನೋಡಿ. ಈಗ ನಾವು ಅಲ್ಲಿ ಉಜ್ಜಿ ಬರುವ. ನಮಗೆ ಎಷ್ಟು ಗಂಟೆಗೆ ಹೋಗಲಿಕ್ಕೆ? 9 ಗಂಟೆಗೆ ಹೋಗಲಿಕ್ಕೆ ಸ್ವಲ್ಪ ಹತ್ತಿರ ಇರುವುದು, 1.5 ಗಂಟೆ ಇರುವುದು. ಯಾವ ಕಂಪನಿ ಅಂತ ಹೇಳುವುದಲ್ಲ, ಅದರ ಬಗ್ಗೆ ಮತ್ತೆ ಒಂದು 2 ದಿವಸ 3 ದಿವಸ ಕಳೆದು ಮತ್ತೆ ಹೇಳ್ತೇನೆ ಆಯಿತಾ. ಅದೇ ರೀತಿ ನಾವು ಈಗ ದೂರ ಹೋಗುವ, ಅಲ್ಲಿ ಉಜ್ಜುವ, ಕೆಳಗೆ ಇರುವುದು ಟಾಯ್ಲೆಟ್ ಎಲ್ಲ. ಫ್ರೆಂಡು ಹೋದ, ಒಳ್ಳೆ ರೀತಿಯಲ್ಲಿ ಇದು PG friends. ನಿನ್ನೆ ಊಟ ವಿಡಿಯೋ ಉಂಟು. ಇಲ್ಲೊಂದು ಗಡಿಯಾರ ಉಂಟು, ಅದರಲ್ಲಿ 4:30 ಆಯಿತು. ಇಲ್ಲೊಂದು ಬಲ್ಬ್ ಉಂಟು, ಮತ್ತು ಇಲ್ಲೊಂದು ಬೆಡ್ ಉಂಟು, ಇನ್ನೊಂದು ಬೆಡ್ ಬರಬೇಕಷ್ಟೇ. ಮತ್ತು ಇಲ್ಲೊಂದು ಸ್ಟ್ಯಾಂಡ್ ಉಂಟು. ಅದೇ ರೀತಿ ಇಲ್ಲೊಂದು ಇದುಂಟು ನೋಡಂತೆ. ಅದೇ ರೀತಿ ಚಿಕ್ಕ ರೂಮ್, ಇದು ರೂಮ್ ಥರ ಇರುವುದು, PG ಥರ ಇಲ್ಲ. ಅದೇ ರೀತಿ ಇದರ ಫ್ರಂಟ್ ಸೈಡ್ ಸಹ ರೂಮೇ ಇರುವುದು. ಅದೇ ರೀತಿ ನಾವು ಈಗ ಸೀದಾ ಕೆಳಗೆ ಹೋಗಿ ಹಲ್ಲುಜ್ಜು ಆಯಿತಾ, ಹಲ್ಲುಜ್ಜಿ ಮತ್ತೆ ಬರುವ. PGಯಲ್ಲಿ ಊಟ ಉಂಟು. ಇದಕ್ಕೆ ಪರ್ ಮಂತ್ 5,000 ರೂಪಾಯಿ ಕೊಡಬೇಕು. ಸ್ವಲ್ಪ ಜಾಸ್ತಿ ಆಯಿತು, ಆದರೂ ಸಹ ತೊಂದರೆ ಇಲ್ಲ. ಒಂದು ತಿಂಗಳು ನೋಡುವ, ಮತ್ತೆ ನಾವು ಬೇರೆ ರೂಮ್ ನೋಡುವ. ಇದು ವ್ಯೂ ಪಾಯಿಂಟ್, ನೀವೇ ನೋಡಿ ಕರೆಕ್ಟ್. ಇದು ನಮ್ಮ ರೂಮಿನ ಹೊರಗಡೆ ಸೇರುವ ರೂಮ್ ವ್ಯೂ ಪಾಯಿಂಟ್. ಚಳಿಗೆ ಆಗುದಿಲ್ಲ, ನಮ್ಮ ಕೆಳಗೆ ಹೋಗುವ ಆಯಿತಾ, ಕೆಳಗೆ ಹೋಗಿ ಬರುವ. ಹಾಯ್ ಫ್ರೆಂಡ್ಸ್, ಇದು ನಮ್ಮ ರೂಮಿನ, ನಮ್ಮ PGನ ಫ್ರಂಟ್ ಸೈಡ್ ಇರುವ ರೋಡ್ ಆಯಿತಾ. ಇದು ಒಳ್ಳೆ ರೀತಿಯಲ್ಲಿ ಮರ ಗಿಡ ಮನೆಯೆಲ್ಲ ಉಂಟು. ನಾವು ಕೆಳಗೆ ಹೋಗಿ ಹಲ್ಲುಜ್ಜೆಲ್ಲ ಬರುವ, ಮತ್ತೆ ಸಿಗುವ. ಒಳ್ಳೆ ರೀತಿಯಲ್ಲಿ ಮೈಂದುಂಟು, ಎಡ್ಡೆ ರೀತಿಯಲ್ಲಿ ಮೈಂದುಂಟು. ಹಾಯ್ ಫ್ರೆಂಡ್ಸ್, ಚಹಾ ಬಂತು. ಈಗ ಗಂಟೆ ಎಷ್ಟು ಗಂಟೆ? ಕರೆಕ್ಟ್ 8:10 ಆಯಿತು. ಒಳ್ಳೆ ರೀತಿಯಲ್ಲಿ ಈಗ ಬಿಸಿಲು ಬಂತು, ಸ್ವಲ್ಪ ಚಳಿ ಉಂಟು. ಅದೇ ರೀತಿ ಚಾಯ್ ಎಂತದ ಇರಬೇಕಾದ್ರೆ PGಯ ಅಷ್ಟು ಒಳ್ಳೆದಿಲ್ಲ. ಇದು ಜೀರಿಗೆ ಗಂಜಿ ಅಂತ ಹೇಳ್ಬೋದು. ಇದು ಶೀರ, ಶೀರ ಥರ ಇಲ್ಲ ನೋಡಲಿಕ್ಕೆ. ಬೆಳಿಗ್ಗೆ ಚಾಯ್ ಈ ರೀತಿ, ತೊಂದರೆ ಇಲ್ಲ. ನೋಡಿ, ಇದು ಜೀರಿಗೆ ಗಂಜಿ ಮತ್ತೊಂದು ಶೀರ. ಚಾಯ್ ಇಲ್ಲ, ಇದು ಚಾಯ್ ಇಲ್ಲದ ಮೈಸೂರು PG ಆಯ್ತಾ.
ಆ ಒಂದು ಹಾಯ್ ಫ್ರೆಂಡ್ಸ್, ಪಿರಿ ಪಿರಿ ಮಳೆ ಬರ್ತುಂಟು. ಅದೇ ರೀತಿ ನಾಳೆ ಬರಲಿಕ್ಕೆ ಹೇಳಿದ್ದಾರೆ ನಮ್ಮ ವರ್ಕ್ ಸ್ಟೇಷನ್ಗೆ. ಯಾವ ವರ್ಕ್ ಅಂತ ಮತ್ತೆ ಹೇಳ್ತೇನೆ, ಸ್ವಲ್ಪ ದಿವಸ ಖಾಲಿ ಇಲ್ಲ, ಮತ್ತೆ ಹೇಳ್ತೇನೆ. ಈಗ ನಾವು ಮೈಸೂರಿನಿಂದ 11 ಕಿಲೋಮೀಟರ್ ದೂರದಲ್ಲಿ, ದೂರದ ಪ್ಲೇಸು ಎಂಜಾಯ್ ಪ್ಲೇಸ್ ಬದರ ಇದೆ ಉಟ್ಗಲ್ಲಿ, ಊಟ ಮಾಡುವ ಗಲ್ಲಿ, ಉಟ್ಗಲ್ಲಿ. ಹಾಯ್ ಫ್ರೆಂಡ್ಸ್, ಮೈಸೂರಿನಲ್ಲಿ ನಾವು ನೋಡಿದ ಒಂದು ಜನರೇಟರ್ಸ್ ನೋಡಿ ಅಂತೆ, ಒಂದು ವ್ಯಾನ್ ಜನರೇಟರ್. ಮಳೆ ಬಂತು. ಇದೊಂದು ಜನರೇಟರ್ ಫ್ರೆಂಡ್ಸ್, ನೋಡಿ ಕ್ಲಿಯರ್ ಆಗಿ ನೋಡಿ. ಒಳ್ಳೆ ರೀತಿಯಲ್ಲಿ ಬಾಡಿಗೆ ಒಂದು ಐಡಿಯಾ, ಒಳ್ಳೆ ರೀತಿಯ ಐಡಿಯಾ, ಸೂಪರ್ ಆದ್ರ ಅದ ಬಾಡಿಗೆ ಆಗಲಿ ತೊಂದರೆ ಇರೋದು ರೆಸಾರ್ಟ್ ತಗಲು. ಹಾಯ್ ಫ್ರೆಂಡ್ಸ್, ನಮ್ಮ ಉಳ್ಳೈನ ಈ ಪ್ಲೇಸ್ ಉಟ್ಗಳ್ಳಿ ಅನ್ಬಣ ಪ್ಲೇಸ್ ಉಳ್ಳೈನ. ಒಂದು ಮೈಸೂರುದು 11 ಕಿಲೋಮೀಟರ್ ದೂರ ಉಳ್ಳೈನೆ. ಎಡ್ಡೆ ರಶ್ ಉಂಡು. ಆಂಡ ನಮ್ಮ ಒಂಜಿ ಇಂಟರ್ವ್ಯೂ ಒಂಜಿ ಪ್ಲೇಸ್ ಇತ್ತುಂಡು, ಆ ಪ್ಲೇಸ್ ಪೋಯ ಎಲ್ಲ ಬರಿಯರ ಬಂಡೇರು ಇಂಜ ಹೊರ್ತು ಕುಲ್ಲೇರು. ಮುಲಡ್ಡೆ ಮೀನುಂಡು ಫ್ರೆಂಡ್ಸ್, ಅಳುದುಲೆ ಸುದೆತ್ತ ಮೀನು ಅಂತ ತೋಜೋಡು, ಏನ್ ಸಾಂಕಣ ಮೀನು ಅದಕ್ಕೂ ಮಲ ಮಲ ಮೀನು, ಮಲ ಮಲ ಮೀನುಂಡು. ಮೀನು ಮೀನು ಅವು ಸುದೆತ್ತ ಮೀನ ಅದ ಅದ. ಈಗ ನಾವು ಯಾರು ಕಟ್ ಮಾಡಬೇಕು, ಯಾಕಂದ್ರೆ ಇಂಟರ್ವ್ಯೂ ಹೋಗುದಲ್ಲ, ಅಲ್ಲಿ ಕಿರಿಕಿರಿ ಮಾಡ್ತಾರೆ. ಅದನ್ನು ಯಾರು ಕಟ್, ನಾರ್ಮಲ್ ಕಟ್ ಮಾಡುವ. ಅದಕ್ಕೆ ನಾವು ನಾರ್ಮಲ್ ಕಟ್ ಮಾಡಿ ಹಾಯ್ ಫ್ರೆಂಡ್ಸ್, ನಾಳೆ ಹೋಗಲಿಕ್ಕೆ ಇಂಟರ್ವ್ಯೂ ಪ್ಲೇಸ್ಗೆ. ಹೇರ್ ಕಟ್ ಮಾಡಿ ಮತ್ತೆ ಬರುವ. ಇಲ್ಲೊಂದು ಹೇರ್ ಕಟ್ ಶಾಪ್ ಉಂಟು, ಅಲ್ಲಿಗೆ ಹೋಗಿ ಮತ್ತೆ ಬರುವ, ಆಯ್ತಾ? ಹಾಯ್ ಫ್ರೆಂಡ್ಸ್, ಕೂದಲೆಲ್ಲ ತೆಗೆದಾಯಿತು, ಇನ್ನು ಊಟ ಮಾಡಬೇಕು. ಇನ್ನು ನಾಳೆ ಹೋಗ್ಲಿಕ್ಕೆ ಆ ಒಂದು ಪ್ಲೇಸ್ಗೆ, ಆ ಒಂದು ಕಂಪನಿಗೆ ನಾಳೆ ಹೋಗ್ಲಿಕ್ಕೆ, ನಾಳೆ ಡೇಟ್ ಕೊಟ್ಟಿದ್ದಾರೆ. ಇವತ್ತೊಂದು ಹೇರ್ ಕಟಿಂಗ್ ಎಲ್ಲ ಮಾಡ್ಲಿಕ್ಕೆ ಇತ್ತು, ಹೇರ್ ಕಟ್ ಎಲ್ಲ ಮಾಡಿ ಆಯ್ತು. ಫ್ರೆಂಡ್ ಹೇರ್ ಕಟ್ ಮಾಡ್ತಾ ಇದ್ದಾನೆ. ಅದೇ ರೀತಿ ನಾವು ಇನ್ನು ಊಟ ಎಲ್ಲ ಮಾಡಬೇಕು, ಮತ್ತೆ ಆದ್ರೆ ಮತ್ತೆ ಸಿಗುವ, ಆಯ್ತಾ?